ಯಾವುದೋ ಒಂದು 3-4 ರಾಷ್ಟ್ರೀಯ ಪಕ್ಷಗಳ ಚುನಾವಣೆ ಅಲ್ಲವೇ ಅಲ್ಲ. ಸ್ವತಂತ್ರ ಭಾರತದ ನಂತರ ಅತ್ಯಂತ ನಿರ್ಣಾಯಕ ರಾಜಕೀಯ ಘಟ್ಟ ಇದು. ಈ ಚುನಾವಣೆಯಲ್ಲಿ ಕೋಮುವಾದ ಮತ್ತೆ ಪ್ರಜಾಪ್ರಭುತ್ವದ ಮುಖಾಮುಖಿಯ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ನಿಂತಿರುವ ನ್ಯಾಯದ ಹೋರಾಟ. 10 ವರ್ಷದಿಂದ ಈ ದೇಶಕ್ಕೆ ಅಂಟಿರುವ ದೊಡ್ಡ ಕಳಂಕವನ್ನ ತೊಡೆದು ಹಾಕಲು ಜನಸಾಮಾನ್ಯರು ನಿಂತಿದ್ದಾರೆ. ಪ್ರಸ್ತುತ ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಇಡೀ ದೇಶಕ್ಕೆ ಅವಮಾನ ತರುವಂತಹ ಗೋಧ್ರಾ ಘಟನೆಯಿಂದ ಹಿಡಿದು ಉದ್ಯಮಿಗಳ ಕೈಗೊಂಬೆಯಾಗಿರುವುದು, ಸರ್ಕಾರಗಳನ್ನ ಆಪರೇಷನ್ ಮಾಡುವುದರ ಮೂಲಕ ಬೀಳಿಸುವುದು ಮತ್ತು ತೀರಾ ಇತ್ತೀಚಿನ ಘನ ಸುಪ್ರೀಂ ಕೋರ್ಟು ಹೊರತಂದಿರುವಂತಹ
ಅಲ್ಲಿರೋದು ಬಿಟ್ಬಿಟ್ಟು ಹೇಳಿ.
ಜಗತ್ತಿನಲ್ಲೇ ಅತ್ಯಂತ
ಇಲ್ಲೇ ಅದಲ್ರಿ ದೇವಪ್ಪ,
ಅತ್ಯಂತ
ಜನರಲ್ ಆಗಿ ಮಾತಾಡಿ.
ಇದೆ ಹೋಗ್ತೀವಿ, ನೀವು ಮಾತಾಡಿ.
ಹಾಗೆ ಈಗ ಏನು ಈ ದೇಶದಲ್ಲಿ ಮಹಾ ಸುಳ್ಳುಗಾರ ಆಗಿರುವಂತ ಮೋದಿಯವರು ಮತ್ತೆ ದೇಶದಲ್ಲಿ ಮೋದಿಯವರಿದ್ದಾರೆ, ಇಲ್ಲಿ ರಾಜ್ಯದಲ್ಲಿ ಮಹಾ ಸುಳ್ಳನ್ನ ಹೇಳುವಂತ ಮಾಜಿ ಮುಖ್ಯಮಂತ್ರಿ ಆಗಿರುವಂತ ಕುಮಾರಸ್ವಾಮಿಯವರು ಇಲ್ಲಿ ಮಂಡ್ಯ ಕ್ಷೇತ್ರದಿಂದ ಚುನಾವಣೆಗೆ ನಿಂತಿದ್ದಾರೆ. ಅವ್ರಿಗೂ ಮಂಡ್ಯಕ್ಕೂ ಏನು ಸಂಬಂಧ ಇಲ್ಲ, ಆದ್ರೂ ಕೂಡ ನಿಂತಿದ್ದಾರೆ. ಅದು ಅವರ ಪಕ್ಷದ ಕೆಲಸ. ಅವ್ರು ಏನ್ ಹೇಳಿದ್ದಾರೆ ಮೊನ್ನೆ, ನಾನು ಅಪ್ಪನೂ ಹೇಳಿದ್ದಾರೆ, ಅವ್ರ ಮಗನೂ ಕೂಡ ಹೇಳಿದ್ದಾರೆ, ನಾವು ಜಾತ್ಯತೀತ ಪಕ್ಷವನ್ನ ಉಳಿಸ್ಕೊಳ್ಳಿಕ್ಕೆ ಮಂಡ್ಯದಲ್ಲಿ ಅಸ್ತಿತ್ವ, ಅವ್ರ ಪಕ್ಷ ಉಳಿಸ್ಕೊಳ್ಳಿಕ್ಕೆ ಮಂಡ್ಯದಲ್ಲಿ ಚುನಾವಣೆ ನಿಲ್ತಾ ಇದ್ದಾರಂತೆ. ಮಂಡ್ಯಕ್ಕೂ ಇವ್ರಿಗೂ ಏನ್ ಸಂಬಂಧ? ಹಂಗಂದ್ರೆ ಮಂಡ್ಯ ಅವ್ರ ಪಕ್ಷ ಉಳಿಸ್ಕೊಳಕ ಇರೋದು, ಅಸ್ತಿತ್ವ ಕೊಡಕ ನಮ್ಮ ಮಂಡ್ಯ, ನಾವು ಮಂಡ್ಯ ಜನತೆ ಇರೋದು. ನಾವು ಮಂಡ್ಯ ಜನ ಸ್ವಾಭಿಮಾನದ ಜನ. ನಮ್ಗೆ ಇಲ್ಲಿ ಚಲುವರಾಯ ಸ್ವಾಮಿ ಅಂತ ನಾಯಕರಿದ್ದಾರೆ, ಜಿಲ್ಲೆಯ ಎಲ್ಲ ಶಾಸಕರು ಬಲಿಷ್ಠವಾಗಿದ್ದಾರೆ. ಚಲುವರಾಯ ಸ್ವಾಮಿ ಅವ್ರ ಜೊತೆನಲ್ಲಿ ಜೋಡೆತ್ತಿನ ರೀತಿ ಕೆಲಸ ಮಾಡ್ತಾ ಇರುವಂತ ನಮ್ಮ ಮಳವಳ್ಳಿಯ ಮಾಜಿ ಸಚಿವರು ಆಗಿರುವಂತ ಹಾಲಿ ಶಾಸಕರಾಗಿರುವಂತ ನರೇಂದ್ರ ಸ್ವಾಮಿ ಅಂತವ್ರಿದ್ದಾರೆ. ಇಲ್ಲಿ ಕ್ರಿಯಾಶೀಲವಾಗಿ ಓಡಾಟ ಕೆಲಸ ಮಾಡ್ತಾ ಇರುವಂತ ಗಣಿಗ ರವಿಕುಮಾರ್ ಗೌಡ ಇದ್ದಾರೆ. ಇನ್ನೊಬ್ರು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂತ ದರ್ಶನ್ ಪುಟ್ಟಣ್ಣ ಇದ್ದಾರೆ. ಮತ್ತೆ ಇವರು ಉದಯ್ ಅವರಿದ್ದಾರೆ, ಬಾಬು ಬಂಡಿಸಿದ್ದೇಗೌಡರು ಇದ್ದಾರೆ. ಹೀಗೆ ಕ್ರಿಯಾಶೀಲವಾಗಿ ನಮ್ಮ ಜಿಲ್ಲೆಯನ್ನ ಕಟ್ಟುವಂತ ನಮ್ಮ ಎಲ್ಲ ನಾಯಕರುಗಳಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಅಗತ್ಯ ಇಲ್ಲ. ಒಬ್ಬ ಉತ್ತಮ ಬಡ ಕುಟುಂಬದಿಂದ ಬಂದಂತ ಒಂದು ಸೌಮ್ಯ ಸ್ವಭಾವದ ದೊಡ್ಡ ಉದ್ಯಮಿಯಾಗಿ ಬೆಳೆದಿರುವಂತ ನಮ್ಮ ನೆಲದ ನಾಗಮಂಗಲ ತಾಲೂಕಿನ ನಮ್ಮ ಜಿಲ್ಲೆಯ ಒಬ್ಬ ಸುಪುತ್ರ ವೆಂಕಟರಮಣಗೌಡ ಉರ್ಫ್ ಸ್ಟಾರ್ ಚಂದ್ರು ಅಂತ ಒಬ್ಬ ಬಲಿಷ್ಠ ಸಮರ್ಥ ನಾಯಕ ನಮಗೆ ಸಿಕ್ಕಿದ್ದಾರೆ. ಅವರು ಈ ಸಾರಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಜನ ಅವರನ್ನ ಆಶೀರ್ವಾದ ಮಾಡ್ತಾರೆ. ಅವರನ್ನ ಸೋಲಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ಈ ಕುಮಾರಸ್ವಾಮಿ ಅಂತವ್ರ ಕೈಲಿ ಸಾಧ್ಯ ಇಲ್ಲ. ನಾವು ಗೆಲ್ತೀವಿ, ನಮ್ಮ ಜನ ಗೆಲ್ಲಿಸ್ಲಿಕ್ಕೆ ರೆಡಿ ಇದ್ದಾರೆ. ನಮ್ಮ ಮಹಿಳೆಯರು, ತಾಯಂದಿರು, ಯುವಕರು ಈ ಬಾರಿ ಅತ್ಯಧಿಕ ಮತಗಳಿಂದ ನಮ್ಮನ್ನ ಗೆಲ್ಲಿಸ್ತಾರೆ. ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ, ಜನ ಆಶೀರ್ವಾದ ಇದೆ, ಗ್ಯಾರಂಟಿ ನಮಗೆ ಇದೆ. ಹಾಗೇನೆ ಮೊನ್ನೆ ಈ ನಮ್ಮ ಶ್ರೀರಂಗಪಟ್ಟಣದ ಶಾಸಕರಾಗಿರುವಂತ, ಮಾಜಿ ಶಾಸಕರಾಗಿದ್ದಂತ ಅವರೊಂದು ರೀತಿ ದುರಾಂಕಾರಿ ಅಂದ್ರು ನಾವು ತಪ್ಪಾಗ್ಲಾರ್ದು. ಯಾರ ಬಿರಿ ಏಕವಚನದಲ್ಲಿ ಅವ್ರಿಗೆ ನಾಲ್ಗೆ ಮುಳ್ಳಿಲ್ಲದ ನಾಲ್ಗೆ ಇದೆ ಅಂತೇಳಿ ಏಕವಚನದಲ್ಲಿ ಮಾತಾಡೋಂಥದ್ದನ್ನ ನಿಲ್ಲಿಸಬೇಕು. ಜಿಲ್ಲಾ ಮಂತ್ರಿಗಳು ಜಿಲ್ಲೆಯಲ್ಲಿ ತುಂಬಾ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶುಗರ್ ಫ್ಯಾಕ್ಟ್ರಿ, ಹೊಸ ಫ್ಯಾಕ್ಟ್ರಿಯನ್ನ ಇಲ್ಲಿ ತಂದಿದ್ದಾರೆ, ಕೃಷಿ ವಿಶ್ವವಿದ್ಯಾಲಯ ತರ್ತಾ ಇದ್ದಾರೆ, ಇಡೀ ಜಿಲ್ಲೆಯ ಅಭಿವೃದ್ಧಿಗಳು ಆಗ್ತಾ ಇದೆ. ಇವ್ರಿಗೆ ಹೇಳ್ಬೇಕು, ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಅವ್ರಿಗೆ ಚಾಲೆಂಜ್ ಮಾಡ್ತೇನೆ. ನೀವು ನಿಮ್ಮ ಮುಖ್ಯಮಂತ್ರಿ ಆಗಿದ್ದಂತ ಮಾನ್ಯ ಕುಮಾರಸ್ವಾಮಿ, ಸುಳ್ಳು ಹೇಳುವ ಕುಮಾರಸ್ವಾಮಿ ಅವರು ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಜಾಲಿಯನ್ನ ಮಾಡ್ಕೊಂಡು ಆಡಳಿತ ಮಾಡ್ಕೊಂಡು ಕಳ್ಕೊಂಡ್ರು ಅಧಿಕಾರವನ್ನ. ನೀವು ಮೈಸೂರಿನಲ್ಲಿ ಇತ್ಕೊಂಡು ಆ ಅಧಿಕಾರವನ್ನ ಕಳ್ಕೊಂಡ್ರಿ, ಅಧಿಕಾರದ ಅವಧಿಯನ್ನ ಮುಗಿಸಿದ್ರಿ. ರವೀಂದ್ರ ಶ್ರೀಕಂಠಯ್ಯನವರೇ, ನೀವು ನಿಮ್ಮ ನಾಯಕರನ್ನ ಮೆಚ್ಚಿಸ್ಕೊಳ್ಳಿಕ್ಕೆ ನಿಮ್ಮ ನಾಯಕರನ್ನ ಮೆಚ್ಚಿಸ್ಕೊಳ್ಬೋದು, ಅಷ್ಟು ಬಿಟ್ರೆ ಮಂಡ್ಯ ಜಿಲ್ಲೆಯ ಜನತೆಯನ್ನ ಮೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಮುಂದೆ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡ್ಬೇಕು ಅಂತ ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೇನೆ. ಹಾಗೇನೆ 1ನೇ ತಾರೀಕು ನಾವು ನಮ್ಮ ಅಭ್ಯರ್ಥಿಯಾಗಿರುವಂತ ವೆಂಕಟರಮಣ ಗೌಡರು, ಸ್ಟಾರ್ ಚಂದ್ರರವರು ನಾಮಿನೇಷನ್ನ ಫೈಲ್ ಮಾಡ್ತಾ ಇದ್ದಾರೆ. ನಮ್ಮ ಕಾಳಿಕಾಂಬ ದೇವಸ್ಥಾನದಿಂದ ಮೆರವಣಿಗೆಯನ್ನ ಹೊರಟು 1 ಗಂಟೆಗೆ ನಾಮಿನೇಷನ್ ಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿಗೆ ಎಐಸಿಸಿಯಿಂದ ನಮ್ಮ ಕರ್ನಾಟಕದ ಉಸ್ತುವಾರಿ ಆಗಿರುವಂತ ಸುರ್ಜಿವಾಲರವರು ಬರ್ತಾರೆ. ನಮ್ಮ ಕೆಪಿಸಿಸಿಯ ಅಧ್ಯಕ್ಷರಾಗಿರುವಂತ ನಮ್ಮ DK Shivakumar ಸಾಹೇಬರು ಬರ್ತಾರೆ. ಮತ್ತೆ ಹಾಗೇನೆ ನಮ್ಮ ಜಿಲ್ಲೆ ಎಲ್ಲ ನಾಯಕರು, ಚಲುವರಾಯ ಸ್ವಾಮಿಯವರ ನಾಯಕತ್ವದಲ್ಲಿ ಎಲ್ಲ ಸಚಿವರು, ಎಲ್ಲ ಶಾಸಕರುಗಳು ಇರ್ತಾರೆ. ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ, ವಕ್ತಾರನಾಗಿ ನಮ್ಮ ಜಿಲ್ಲೆ ಎಲ್ಲ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ, ಸಾರ್ವಜನಿಕರಲ್ಲಿ, ಪಕ್ಷದ ಹಿತೈಷಿಗಳಲ್ಲಿ ಅತಿ ಹೆಚ್ಚು ಲಕ್ಷ ಲಕ್ಷ ಜನದಲ್ಲಿ ನೀವೆಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇನೆ.